ದೇಹದ ಸ್ನಾಯುಗಳನ್ನು ಹೆಚ್ಚಿಸುವ ಉದ್ದೇಶದಿಂದ ದೀರ್ಘಕಾಲ ತೆಗೆದುಕೊಳ್ಳುವ ಎಲ್ಲಾ ಪೂರಕಗಳು, ಅದರಲ್ಲೂ protein ಸಪ್ಲಿಮೆಂಟ್ಸ್ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡೋದಾಗಿ ತಜ್ಞರು ಎಚ್ಚರಿಸಿದ್ದಾರೆ. ಬದಲಿಗೆ ಸಮತೋಲಿತ ಆಹಾರದ ಮೂಲಕವೇ ಸತ್ವಗಳನ್ನು ದೇಹಕ್ಕೆ ಒದಗಿಸೋದು ಅತ್ಯಂತ ಸೂಕ್ತವಂತೆ. ಆ ಕುರಿತ ಡೀಟೇಲ್ಸ್ ಇಲ್ಲಿದೆ. protein ಸಪ್ಲಿಮೆಂಟ್ನ ಸೈಡ್ ಎಫೆಕ್ಟ್ ಏನೇನು? ರಾಷ್ಟ್ರೀಯ ಪೌಷ್ಟಿಕಾಂಶ ಸಂಸ್ಥೆ ಸೂಚನೆ ಏನು ಗೊತ್ತಾ? ಭಾರತೀಯರಿಗಾಗಿಯೇ ವಿಶೇಷವಾಗಿ ಕೆಲವು ಆಹಾರ ಮಾರ್ಗದರ್ಶನಗಳನ್ನು ಹೈದರಾಬಾದ್ನಲ್ಲಿರುವ ರಾಷ್ಟ್ರೀಯ ಪೌಷ್ಟಿಕಾಂಶ ಸಂಸ್ಥೆ NIN ಬಿಡುಗಡೆ ಮಾಡಿದೆ. IMRC ಅಡಿಯಲ್ಲಿ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದ್ದು, ಇದಕ್ಕಾಗಿ ನೇಮಿಸಲಾದ ತಜ್ಞರ ಸಮಿತಿ ಈ ಶಿಫಾರಸ್ಸಿನ ಜೀವನ ಶೈಲಿಯ ರೋಗಗಳನ್ನು ದೂರ ಇರಿಸಲು ಅಗತ್ಯವಾದ ಸೂಚನೆಗಳನ್ನು 13 ವರ್ಷಗಳ ನಂತರ ಬಿಡುಗಡೆ ಮಾಡಿದೆ. ಯಾವುದೇ ಉತ್ಪನ್ನವನ್ನು ಖರೀದಿಸುವಾಗ ಅದರ ಲೇಬಲ್ ಮೇಲೆ ನಮೂದಿಸಿರುವ ಮಾಹಿತಿಯನ್ನ ಪರಿಶೀಲಿಸಿ ಅಂತ ಗ್ರಾಹಕರಿಗೆ ತಿಳಿಸಿದೆ. ಇನ್ನು ದೇಹದ ಸ್ನಾಯುಗಳನ್ನು ಹೆಚ್ಚಿಸುವ ಉದ್ದೇಶದಿಂದ ದೀರ್ಘಕಾಲ ತೆಗೆದುಕೊಳ್ಳುವ ಎಲ್ಲ ಪೂರಕಗಳು ಅಂದ್ರೆ ಸಪ್ಲಿಮೆಂಟ್ಸ್ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುವುದಾಗಿ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ICMR ಎಚ್ಚರಿಸಿದೆ. ಬದಲಿಗೆ ಸಮತೋಲಿತ ಆಹಾರದ ಮೂಲಕವೇ ಸತ್ವಗಳನ್ನು ದೇಹಕ್ಕೆ ಒದಗಿಸುವುದಕ್ಕೆ ಶಿಫಾರಸು ಮಾಡಿದೆ. protein ಮತ್ತು ವಿಟಮಿನ್ಗಳ ಪೂರಕಗಳನ್ನು ಸೇವಿಸುವ ಬಗ್ಗೆ ಕೆಲವು ಮಾರ್ಗದರ್ಶಿ ಸೂತ್ರಗಳನ್ನ ಈ ಸಂಸ್ಥೆ ಬಿಡುಗಡೆ ಮಾಡಿದ್ದು, ಉಪ್ಪು, ಸಕ್ಕರೆ ಮತ್ತು ಸಂಸ್ಕರಿತ ಆಹಾರಗಳ ಸೇವನೆಗೆ ಕಡಿವಾಣ ಹಾಕುವ ಅಗತ್ಯವನ್ನ ಒತ್ತಿ ಹೇಳಿದೆ. ಭಾರತೀಯರಿಗಾಗಿಯೇ ವಿಶೇಷವಾಗಿ ಈ ಮಾರ್ಗದರ್ಶನಗಳನ್ನ ಬಿಡುಗಡೆ ಮಾಡಲಾಗಿದೆ. ದೀರ್ಘಕಾಲದವರೆಗೆ protein ಪೂರಕಗಳನ್ನು ಸೇವಿಸುವುದರಿಂದ ಕಿಡ್ನಿ ತೊಂದರೆಗಳು ಕಾಡಬಹುದು, ಮೂಳೆಗಳಲ್ಲಿನ ಖನಿಜಾಂಶ ಕ್ಷೀಣಿಸಬಹುದು. ಹಾಗಾಗಿ ದೇಹಕ್ಕೆ ಬೇಕಾದ ಪೌಷ್ಟಿಕಾಂಶಗಳನ್ನ ಆಹಾರದ ಮೂಲಕವೇ ತೆಗೆದುಕೊಳ್ಳೋದು ಸುರಕ್ಷಿತವಾದ ಮಾರ್ಗ ಅಂತ ಸಂಸ್ಥೆ ಹೇಳಿದೆ. protein ಪೂರಕಗಳನ್ನ ಮೊಟ್ಟೆ, ಹಾಲು, ಸೋಯಾ, ಬಟಾಣಿ ಮುಂತಾದ ವಸ್ತುಗಳಿಂದ ಮಾಡಲಾಗುತ್ತೆ. ಆದ್ರೆ ಕೆಲವು ಉತ್ಪನ್ನಗಳಲ್ಲಿ ರುಚಿ ಹೆಚ್ಚಿಸುವ ಉದ್ದೇಶದಿಂದ ಸಕ್ಕರೆ ಅಥವಾ ಯಾವುದಾದ್ರೂ ಕೃತಕ ವಸ್ತುಗಳನ್ನ ಸೇರಿಸಲಾಗುತ್ತೆ. ಇಂಥವುಗಳನ್ನ ದೀರ್ಘಕಾಲದವರೆಗೆ ಸೇವಿಸೋದು ಆರೋಗ್ಯಕ್ಕೆ ಸೂಕ್ತವಲ್ಲ. 56%ಕ್ಕೂ ಹೆಚ್ಚಿನ ಭಾರತೀಯರಿಗೆ ಹೆಚ್ಚಿನ ಸಾರಿ ಅನಾರೋಗ್ಯಗಳು ಕಾಡೋದು ಅಸಮರ್ಪಕ ಆಹಾರ ಪದ್ಧತಿಯಿಂದ. ಹಾಗಾಗಿ ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸೋದು ರೋಗ ಮುಕ್ತವಾಗುವಲ್ಲಿ ಮಹತ್ವದ್ದು ಅಂತ ಸಂಸ್ಥೆ ಹೇಳಿದೆ. ಹಾಗಿದ್ರೆ ಸಮತೋಲಿತ ಆಹಾರ ಪದ್ಧತಿ ಅಂದ್ರೆ ಹೇಗಿರ್ಬೇಕು? ಆಹಾರದಲ್ಲಿ ಯಾವುದು ಎಷ್ಟು ಇದ್ರೆ ಸರಿ ಅಥವಾ ತಪ್ಪು? ಈ ಪ್ರಶ್ನೆ ಕಾಡೋದು ಸಹಜವೇ. ಅಂದಹಾಗೆ ಸಂಸ್ಥೆಯ ಪ್ರಕಾರ ದಿನದ ಒಟ್ಟು ಕ್ಯಾಲೋರಿಗಳಲ್ಲಿ 5%ರಷ್ಟು ಮಾತ್ರ ಸಕ್ಕರೆಯ ಕ್ಯಾಲೋರಿಯಿಂದ ಬರಬಹುದು. ಉಳಿದಂತೆ ಧಾನ್ಯ ಮತ್ತು ಸಿರಿಧಾನ್ಯಗಳಿಂದ ದೊರೆಯುವ ಶಕ್ತಿಯು 45%ರಷ್ಟನ್ನ ಮೀರುವಂತಿಲ್ಲ. ಕಾಳುಗಳು, ಮಾಂಸ ಮುಂತಾದವುಗಳ ಕ್ಯಾಲರಿ 15% ಇದ್ರೆ ಸಾಕಾಗತ್ತೆ. ಉಳಿದ ಶಕ್ತಿಗಳೆಲ್ಲ ಕಾಯಿ, ಬೀಜಗಳು, ತರಕಾರಿ, ಹಣ್ಣುಗಳು ಮತ್ತು ಡೇರಿ ಉತ್ಪನ್ನಗಳಿಂದ ಬರಬೇಕು. ಈ ಎಲ್ಲ ಕ್ಯಾಲೋರಿಗಳಲ್ಲೂ 30%ಕ್ಕಿಂತ ಕಡಿಮೆ ಶಕ್ತಿ ಕೊಬ್ಬಿನಿಂದ ಬಂದ್ರೂ ಸಾಕಾಗತ್ತೆ. ಆದ್ರೆ ಮಾಂಸ ಮತ್ತು ಕಾಳುಗಳ ಬೆಲೆ ದುಬಾರಿ ಅನ್ನೋ ಕಾರಣಕ್ಕಾಗಿ ಧಾನ್ಯಗಳನ್ನ ಭಾರತೀಯರು ಮಿತಿಮೀರಿ ಬಳಸ್ತಿದ್ದಾರೆ.
ಇದು ಅತಿಯಾದ ಪಿಷ್ಟದ ಸೇವನೆ ಅಂದ್ರೆ ಸ್ಟಾರ್ಚ್ ಇಂಟೇಕ್ಗೆ ಕಾರಣವಾಗ್ತಿದೆ. ಹಾಗಾಗಿ ಅಗತ್ಯ ಅಮೈನೋ ಆಮ್ಲಗಳು ಮತ್ತು ಕೊಬ್ಬಿನಾಮ್ಲಗಳು ಸರಿಯಾಗಿ ದೊರೆಯದಿದ್ರೆ ಸತ್ವಗಳ ಕೊರತೆ ಉಂಟಾಗುತ್ತೆ. ಅಲ್ಲದೆ ರಕ್ತದೊತ್ತಡ ಮತ್ತು ಟೈಪ್ 2 ಡಯಾಬಿಟೀಸ್ಗೂ ಕಾರಣವಾಗುತ್ತೆ ಅಂತ ಸಂಸ್ಥೆ ಎಚ್ಚರಿಸಿದೆ. ಅವಧಿಗೆ ಮುನ್ನವೇ ಅಂದ್ರೆ ಪೂರ್ಣಾಯಸ್ಸು ಬದುಕದೆಯೇ ಸಾವನ್ನಪ್ಪುವವರ ಸಂಖ್ಯೆ ಇದರಿಂದ ಹೆಚ್ಚಾಗ್ತಿದೆ. ತಪ್ಪಾದ ಆಹಾರ ಪದ್ಧತಿ ಮತ್ತು ಅದರಿಂದ ಬರುತ್ತಿರುವ ಜೀವನ ಶೈಲಿಯ ರೋಗಗಳನ್ನ ಸರಿಪಡಿಸಿಕೊಳ್ಳುವುದರಿಂದ ಇಂಥ ಸಾವನ್ನ ತಡೆಯಬಹುದು. ಇದಕ್ಕಾಗಿ ಪೋಷಕಾಂಶಗಳು ಸಮತೋಲನೆಯಲ್ಲಿ ದೊರೆಯುವಂತೆ ಆಹಾರ ಸೇವಿಸಬೇಕು. ವ್ಯಾಯಾಮ ಅನ್ನೋದು ಬದುಕಿನ ಭಾಗವಾಗಿರಬೇಕು. ಸಂಸ್ಕರಿತ ಆಹಾರಗಳು ಹಾಗೂ ಅದರಿಂದ ಬರುವ ಉಪ್ಪು ಮತ್ತು ಸಕ್ಕರೆಯ ಅಂಶಗಳನ್ನ ನಿಯಂತ್ರಿಸಬೇಕು. ಆಗ ಮಾತ್ರ ಸತ್ವಗಳ ಕೊರತೆ ಮತ್ತು ಬೊಜ್ಜಿನಂತಹ ತೊಂದರೆಗಳಿಂದ ದೂರಾಗುವುದಕ್ಕೆ ಸಾಧ್ಯ. ಹಾಗಿದ್ರೆ protein ಪೂರಕಗಳೇ ಬೇಡ ಅಂದ್ರೆ ಅಗತ್ಯ ಪ್ರಮಾಣದ ಸತ್ವ ಯಾವುದರಿಂದ ಬರಬೇಕು, ಎಂತ ಆಹಾರವನ್ನ ಪ್ರೋಟೀನ್ಗಾಗಿ ಸೇವಿಸಬೇಕು? ಅಂದ ಹಾಗೆ ಲೀನ್ ಮೀಟ್ ಅಥವಾ ಕಡಿಮೆ ಕೊಬ್ಬಿನ ಮಾಂಸಗಳು, ಮೀನುಗಳು, ಮೊಟ್ಟೆ, ಡೈರಿ ಉತ್ಪನ್ನಗಳು, ಕಾಳುಗಳು ಮತ್ತು ಕಾಯಿ ಬೀಜಗಳಲ್ಲಿ ಉತ್ತಮ ಗುಣಮಟ್ಟದ protein ನೈಸರ್ಗಿಕವಾಗಿಯೇ ದೊರೆಯುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.